ಜುಮ್ ಚಿಕ್ ಚಿಕ್ ಜುಮ್ ಜುಮ್ ಚಿಕ್ ಚಿಕ್ ಜುಮ್ ಜುಮ್ ಚಿಕ್ ಚಿಕ್ ಜುಮ್ ಜುಮ್ ಡಮ್ ಅರೆ ಡಮ್ ಮಿಟ್ ಜಾಯೆ ಹಮ್ ಡಿನ್ ಚಿಕ್ ಚಿಕ್ ಜುಮ್ ಡುಮ್ ಚಿಕ್ ಚಿಕ್ ಜುಮ್ ಡುಮ್ ಚಿಕ್ ಚಿಕ್ ಜುಮ್ ಡುಮ್ ಬೋಲೋ ಶುಭಾಶಾ ಡಿನ್ ಚಿಕ್ ಚಿಕ್ ಜುಮ್ ಜುಮ್ ಚಿಕ್ ಚಿಕ್ ಜುಮ್ ಜುಮ್ ಚಿಕ್ ಚಿಕ್ ಜುಮ್ ಜುಮ್.
ಲೇ ಶಿಲ್ಪ, ಏನು ನಿನ್ನ ಹಾಡು ಈ ಥರ ಹಾಡ್ತಾ ಇದೀಯಾ? ಯಾಕೋ ಕಣೆ ನನ್ನ ತಲೆ ಸುತ್ತಾ ಇದೆ.
ಅಯ್ಯೋ ಹೌದಾ ರೀ? ಯಾಕೆ ತಲೆ ಸುತ್ತಾ ಇದೆ ನಿಮಗೆ? ಊಟ ಮಾಡಿದಿರೋ ತಾನೇ?
ಯಾಕೋ ಗೊತ್ತಿಲ್ಲ ಕಣೆ.
ಯಾಕ್ರಿ, ಏನಾಯ್ತು?
ನಿನ್ನ ಹಾಡು ಕೇಳಿ ಈ ಥರ ನನಗೆ ವಾಮಿಟ್ ಆಗ್ತಾ ಇದೆ ಕಣೆ ಶಿಲ್ಪ.
ಅಯ್ಯೋ ಏನಾಯ್ತು ಇವ್ರಿಗೆ? ಏನಾಯ್ತು ರಾಮ್? ಯಾಕೆ ಯಾಕೆ ಹಿಂಗೆ ವಾಮಿಟ್ ಮಾಡ್ಕೊಂತಿದ್ದೀರಾ?
ಗೊತ್ತಿಲ್ಲ ಕಣೆ ಶಿಲ್ಪ, ಯಾಕೋ ತುಂಬ ವಾಮಿಟ್ ಆಗ್ತಾ ಇದೆ ಕಣೆ.
ಅಯ್ಯೋ ಇವಾಗ ಏನು ಮಾಡೋದು? ಅಯ್ಯೋ ಅತ್ತೆ ಮಾವ ಎಲ್ಲಿ? ಅತ್ತೆ ಅತ್ತೆ
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಅತ್ತೆ ಅತ್ತೆ ಮಾವ, ಓ ಇವ್ರು ಇಲ್ಲಲ್ಲಪ್ಪ.
ಮೇಡಮ್ ಅವ್ರ ಏನು ಬೇಕು ರೀ?
ಅಣ್ಣ ಅದನ್ನು ಕೊಡಿ. ತಗೊಳ್ಳಿ ಅಣ್ಣ.
ತಗೊಳ್ಳಿ ಮೇಡಮ್. ಮೇಡಮ್ ಅವರ ಮೇಡಮ್ ಅವರ ನಿಮ್ಮ ದುಡ್ಡು ರೀ.
ಅಯ್ಯೋ ರಾಮ್, ಇನ್ನೂ ವಾಮಿಟ್ ಮಾಡೋದು ಮುಗಿತಾನೆ ಇಲ್ವಾ? ಅಯ್ಯೋ ಬನ್ನಿ ಹೊರಗಡೆ ಕುತ್ಕೋವಂತ್ರಿ.
ಹ್ಞೂ ನಡಿ ಶಿಲ್ಪ, ಹೊರಗಡೆ ಕೂತ್ಕೊಳ್ಳೋಣ.
ಬನ್ನಿ ರಾಮ್, ಕುತ್ಕೋ ಬನ್ನಿ ಇಲ್ಲಿ.
ಹೌದು ಶಿಲ್ಪ, ನಾನು ಬಿಟ್ಟು ನೀ ಎಲ್ಲಿ ಹೋಗಿದ್ದೆ?
ರಾಮ್ ಇದನ್ನು ತಗೊಳ್ಳಿ.
Thank you thank you Shilpa.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಏನು ಶಿಲ್ಪ ಇದು ನೀ ತಂದಿದ್ದು?
ಬೇಗ ಚೆಕ್ ಮಾಡ್ಕೊಳ್ಳಿ. ಈ ಸಿಹಿ ಸುದ್ದಿಯನ್ನು ಅತ್ತೆ ಮಾವ ಹೇಳ್ತೀನಿ. ಅತ್ತೆ ಅತ್ತೆ ಮಾವ.
ಅಯ್ಯೋ, ಇವಳಿಗೇನಾಯಿತು ಹೀಗೆ ಕಿರ್ಚ್ಕೊಂಡು ಬರ್ತಾ ಇದ್ದಾಳೆ?
ಅತ್ತೆ ಅತ್ತೆ ಅದು ಏನಂದ್ರೆ ಪ್ರೆಗ್ನೆನ್ಸಿ.
ಹಾಂ, ಏನೇ ಅಂತ ಇದೆಯಾ ಶಿಲ್ಪ?
ಅದು ಅತ್ತೆ ಪಾಪು.
ಅಯ್ಯೋ, ನನ್ನ ಸೊಸೆ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳೆ ರೀ ರೀ.
ಅಯ್ಯೋ ನನ್ನ ಮುತ್ತಿನ ಸೊಸೆಯೇ ಶಿಲ್ಪ, ಇಷ್ಟು ಬೇಗ ಸಂತೋಷದ ವಿಷಯ ಕೊಟ್ಬಿಟ್ಟ ನನಗೆ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಅದು ಅತ್ತೆ, ನಿಮ್ಮ ಮಗ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾನೆ. ಇರಿ ಅತ್ತೆ ಮಾವ, ಗಾಬರಿ ಆಗ್ಬೇಡಿ, ನಿಮ್ಮ ಮಗ ಬರ್ತಾ ಇದ್ದಾನೆ ನೋಡಿ ಅಲ್ಲಿ.
ಅಮ್ಮ ಅಪ್ಪ, ನಿಮ್ಗೆ ಹೆಣ್ಮಗು ಬೇಕು ಗಂಡು ಮಗು ಬೇಕು?